ಸತ್ಸಂಗದ ಮಹಿಮೆ ಬಹಳ ದೊಡ್ಡದು. ಶ್ರೀ ಶಾರದಾಶ್ರಮದ ಮಾತಾಜಿ ತ್ಯಾಗಮಯಿ ಅಭಿಮತ. ನಿತ್ಯ ಬದುಕಿನಲ್ಲಿ ಸತ್ಸಂಗದ ಮಹಿಮೆ ಬಹಳ ದೊಡ್ಡದು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಿಂದ ನವರಾತ್ರಿಯ ಪ್ರಯುಕ್ತ ಲಯನ್ಸ್ ಕ್ಲಬ್ನಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ನವರಾತ್ರಿಯ ಮಹಿಮೆ ಎನ್ನುವ ವಿಚಾರವಾಗಿ ಪ್ರವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಸತ್ಸಂಗದ ಪ್ರಯುಕ್ತ ನಗರದ ಶ್ರೀ ಗುರು ಬಸವ ಸಂಗೀತ ಶಾಲೆಯ ಮುಖ್ಯಸ್ಥರಾದ ಶಿವಯೋಗಿ ಮತ್ತು ಶ್ರೀನಿವಾಸ್ ಅವರ ತಂಡದಿಂದ ವಿಶೇಷ ಭಜನೆ, ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅವರ ನೇತೃತ್ವದಲ್ಲಿ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ ಮತ್ತು ವಿಶೇಷ ದೇವಿ ಭಜನೆಗಳ ಕಾರ್ಯಕ್ರಮ ನಡೆದವು. ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಎಚ್ ಲಕ್ಷ್ಮೀದೇವಮ್ಮ, ಗೀತಾ ನಾಗರಾಜ್, ನಾಗಶಯನ ಗೌತಮ್, ಅನಸೂಯ ರಾಘವೇಂದ್ರ, ಯತೀಶಂ ಸಿದ್ದಾಪುರ್, ಪಂಕಜ, ವಿಶಾಲಾಕ್ಷಿ, ಸರ್ವಮಂಗಳ, ಶಿವಣ್ಣ, ಬಿಟಿ ಗಂಗಾಂಬಿಕೆ, ಗಿರಿಜಾ, ವಿಜಯಲಕ್ಷ್ಮಿ, ರಾಧಾ, ರಶ್ಮಿ, ನಾಗರತ್ನಮ್ಮ, ವೀರಮ್ಮ, ಮಾಕಂಸ, ಲಕ್ಷ್ಮೀ, ಸಂಗೀತ, ಕೃಷ್ಣವೇಣಿ, ಕಾಲುವೆಹಳ್ಳಿ ಬಾಲಕ, ಮಂಜುಳಾ, ಅಂಬುಜ, ಸೌಮ್ಯ, ಚಿನ್ನಮ್ಮ, ಸುಜಾತ, ಬಸವರಾಜ್, ಕಲ್ಪನಾ, ಕೆಎಸ್ ವೀಣಾ, ಕವಿತಾ, ಋತ್ವಿಕ್, ಸಂತೋಷ್, ಪ್ರೇಮಲೀಲಾ, ಶುಭಾ, ತಿಪ್ಪಮ್ಮ, ವಿಜಯ ಗುರು, ಬಿಎಂ ಗೀತಾ, ದಿಯಾ, ದಿಶಾ, ರೇವಂತ್ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಯಾವ ರೂಪದಿ ಬಂದು ನಿಲುವೆಯು ಯಾರು ಅರಿಯಬಲ್ಲರು. ಜೀವಿಗಳ ನೀ ಪೊರೆವ ಪರಿಯನು ಯಾರು ತಿಳಿಯಬಲ್ಲರು, ಯಾರು ಅರಿಯಬಲ್ಲರು, ಯಾರು ತಿಳಿಯಬಲ್ಲರು. ತಾಯಿ ನೀನೇ ಹಗಲು ಇರುಳು ಕಾಯಬೇಕು ನಮ್ಮನು. ತಾಯಿ ನೀನೇ ಹಗಲು ಇರುಳು ಕಾಯಬೇಕು ನಮ್ಮನು. ಪರಿಯನು ಯಾರು ತಿಳಿಯಬಲ್ಲರು, ಯಾರು ಅರಿಯಬಲ್ಲರು, ಯಾರು ತಿಳಿಯಬಲ್ಲರು. ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಭೂತೇಷು ವೃತ್ತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಮೃತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ತುಷ್ಟಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ.
ನನ್ನ ಒಳಗೆ, ಹೊರಗೆ, ಮೇಲೆ, ಕೆಳಗೆ, ಸುತ್ತಮುತ್ತ ಎಲ್ಲ ಕಡೆ ಎಲ್ಲ ರೀತಿಯಿಂದ ಶಾಂತಿ ಇರಲಿ, ತೃಪ್ತಿ ಇರಲಿ, ಆನಂದ ಇರಲಿ. ಈಗ ನಾವು ಮನಸ್ಸಿನ ಆಳದ ಆಳದ ಆಳವನ್ನು ಪ್ರವೇಶ ಮಾಡೋಣ. ಅಲ್ಲಿ ಯಾವ ಸದ್ದುಗದ್ದಲ ಇಲ್ಲ, ಶಾಂತಿ, ಪ್ರಶಾಂತಿ. ಆ ಆಳದ ಆಳದಲ್ಲಿ ನಮ್ಮ ಪರಮ ಪ್ರೀತಿಯ ಭಗವಂತನನ್ನು ಸ್ಪಷ್ಟವಾಗಿ ನೋಡೋಣ. ನಮ್ಮನ್ನು ನಾವು ಅವನಲ್ಲಿ
ಪಂಚಮ ಕೋಗಿಲೆ ಪಂಚಾಕ್ಷರಿ ಪದನಿಸ ಪರಿಮಳ ಪುಷ್ಪಗಳು ಮಾತೃಮನದ ನಿನ್ನ ಗಾನ ಗುಡಿಯ ತುಂಬಲಿ ಗಮ ಸುಗಮ.